ಇಂದು ಆಗಸ್ಟ್ ನಾಲ್ಕನೇ ತಾರೀಕು. ಜೆ ಮಾರುಸ್ ಅವರು ಬರೆದಂಥ ಈ ಅಪೂರ್ವ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವ ಈ ಬರಹ ಶಿರೋನಾಮೆ Tell Him What You Think. Tell Him What You Think. Not long ago, a man wrote to his congressman to thank him for voting for a particular piece of legislation. A few days later, he received the following reply. Your letter was both a surprise and a pleasure. I have represented your district for the past ten years. In all that time, yours is the first letter I have received in which a constituent actually thanked me for doing my duty as a legislator. The reply should make all of us pause and think. More, it should encourage all who wish to bring sound principles to bear upon our national life. Letter writing is one means of participation open to all, especially to those who cannot dedicate themselves to active participation in public service for the good of country or the community to which one belongs. Through letters, you can help others to help you. Try always to stress the positive, not the negative. Encourage the good instead of merely complaining of the evil. ಕೆಳಗೆ ಅಂಡ್ರ ಬರಹ. Once a man has realized wherein his own good lies, let him apply himself thereto with diligence. ಇದನ್ನು ಹೇಳಿದವ ಮಹಾನ್ ಬುದ್ಧ. ಬುದ್ಧ ಏನಪ್ಪ ಇದು? ನಿಮ್ಮ ವಿಚಾರವನ್ನು ಅವರಿಗೂ ಹೇಳಿರಿ, ನಿಮ್ಮ ವಿಚಾರವನ್ನು ಅವರಿಗೂ ಹೇಳಿರಿ. ಕೆಲವು ದಿನಗಳ ಹಿಂದೆ ಓರ್ವ ಮಹನೀಯರು ನಮ್ಮ ಕಾಂಗ್ರೆಸ್ಮನ್, ನಮ್ಮಲ್ಲಿ ನಾವು ಲೋಕಸಭಾ ಮೆಂಬರ್ ಅನ್ನೋಣ, ಅವರಿಗೆ ಒಂದು ಧನ್ಯವಾದದ ಪತ್ರವನ್ನು ಬರೀತಾನೆ. ಏತಕ್ಕಾಗಿ ಯಾಕೆ ಬರೀತಾನೆ ಅಂದರೆ, ಒಂದು ವಿಶೇಷವಾದ ಶಾಸನವನ್ನು ಪಾಸಾಗಲು, ಆ ಶಾಸನ ಒಂದು ಕಾಯ್ದೆ ಪಾಸಾಗಲು ಆ ಸದಸ್ಯ ಮಹನೀಯರು ಪರವಾಗಿ ಮತ ನೀಡಿರುತ್ತಾರೆ. ಅದನ್ನು ನೋಡಿ ಆತ ಪತ್ರ ಬರೆಯುತ್ತಾನೆ. ಕೆಲವು ದಿನಗಳ ನಂತರ ಆ ಮಹನೀಯನಿಗೆ ಆ ಸದಸ್ಯನು ಆ ಪತ್ರ ಉತ್ತರ ನೀಡ್ತಾನೆ. ಒಂದು ಪತ್ರ ಬರೆದು ಅವ ಹೇಳ್ತಾನೆ, ನಿಮ್ಮ ಪತ್ರ ನನಗೆ ಆಶ್ಚರ್ಯವನ್ನು ಹಾಗೂ ಸಂತೋಷವನ್ನು ನೀಡಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನಾನು ತಾವು ವಾಸಿಸುವ ತಮ್ಮ ಜಿಲ್ಲೆಯಿಂದ ಚುನಾಯಿತ ಮೆಂಬರ್, ಸದಸ್ಯ. ಇಷ್ಟು ದೀರ್ಘಾವಧಿಯಲ್ಲಿ ನಿಮ್ಮ ಪತ್ರವೇ ನನಗೆ ಮೊಟ್ಟ ಮೊದಲನೆಯದು. ಇದು ನನ್ನ ಕ್ಷೇತ್ರದ ಮಹನೀಯರು ಓರ್ವರು ನಾನು ಸದಸ್ಯನಾಗಿ ನಿರ್ವಹಿಸಿದ ಕರ್ತವ್ಯಕ್ಕಾಗಿ ನಾನು ಪಡೆದ ಧನ್ಯವಾದವು ಅಂತ ಹೇಳ್ತಾ ಬೈತಾನೆ. ಈ ಮಾನ್ಯ ಸದಸ್ಯನ ಉತ್ತರವು ನಮ್ಮೆಲ್ಲರನ್ನೂ ವಿರಾಮವಾಗಿ ಆಲೋಚಿಸುವಂತೆ ಮಾಡುತ್ತದೆ. ಇದಕ್ಕೂ ಮಿಗಿಲಾಗಿ ನಮ್ಮ ರಾಷ್ಟ್ರ ಜೀವನದ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿಯೂ ಪ್ರಾಮಾಣಿಕ ತತ್ವಗಳನ್ನು ಪ್ರಾಮಾಣಿಕವಾದ ತತ್ವಗಳನ್ನು ನಮ್ಮಲ್ಲಿ ಎಲ್ಲೆಲ್ಲಿ ನಮ್ಮಲ್ಲಿ ಪ್ರೋತ್ಸಾಹಿಸುವುದಕ್ಕಾಗಿ ಯೋಗ್ಯವಾಗಿದೆ ಈ ಉದಾಹರಣೆ. ಪತ್ರ ಬರವಣಿಗೆ ಎಲ್ಲರಿಗೂ ಸರಳವಾಗಿ ಇರುವ ಸಾಧನ, ಎಲ್ಲರಿಗೂ ಅತ್ಯಂತ ಸರಳವಾಗಿರುವಂಥ ಸೌಲ ಸೌಲಭ್ಯ ಸದಸ್ಯರಿಗೂ ತೆರೆದು ಇದೆ, ಪ್ರತಿಯೊಬ್ಬರಿಗೂ ತೆರೆದು ಇದೆ. ಪ್ರತಿಯೊಬ್ಬರಿಗೂ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಚುರುಕಾಗಿ ಹೋಗಿ ಸ್ವತಃ ಕಾರ್ಯನಿರ್ವಹಿಸಿದವರಿಗೆ ಉತ್ತಮ ಮಾರ್ಗ, ಅಥವಾ ದೇಶಕ್ಕಾಗಿ ಒಳ್ಳೆಯದನ್ನು ಮಾಡುವವರಿಗೆ ತಮಗೆ ಹೋಗಲಿಕ್ಕೆ ಅಲ್ಲಿ ಹೋಗಿ ನಿಂತು ಏನಾದರೂ ಮಾಡಲಿಕ್ಕೆ ಆಗದೇ ಇದ್ದವರು ಪತ್ರ ಮುಖೇನ ತಾವು ಏನನ್ನಾದರೂ ಸಲಹೆಗಳನ್ನು ಕೊಡಬೇಕು ಅಂತ ಸಾಕಷ್ಟು ಜನ ಮಾಡ್ತಾನೆ ಇದ್ದಾರೆ. ಅದು ಮಾಡುತ್ತಲೇ ಇರಬೇಕು. ಆವಾಗ ಒಂದು ಸಮಾಜಕ್ಕೂ ಒಳ್ಳೆಯದಾಗ್ತದೆ, ನಿಮಗೂ ಸಂತೋಷ ಆಗ್ತದೆ ಅಂತ ಬರೀತಾರೆ ಇಲ್ಲಿ ಮಾರುಸರು. ಪತ್ರಗಳ ಮೂಲಕ ನೀವು ಇನ್ನೋರ್ವರಿಗೆ ಸಹಾಯ ಸಲ್ಲಿಸಬಹುದು, ಅದರಿಂದ ನಿಮಗೂ ಸಹಾಯ ಲಭ್ಯವಾಗುತ್ತದೆ. ಯಾವಾಗಲೂ ಮೆಚ್ಚತಕ್ಕ ಧನಾತ್ಮಕವಾದ ಕುರಿತ ವಿಷಯಗಳನ್ನೇ ಒತ್ತಿ ಹೇಳಬೇಕು, ಅದನ್ನೇ ಪ್ರಯತ್ನ ಮಾಡಬೇಕು ಹೊರತಾಗಿ ಋಣಾತ್ಮಕವಾದ ನಕಾರಾತ್ಮಕ ವಿಷಯಗಳು ಇಲ್ಲದಿರಲಿ ಅಂಥೇಳಿ ಇಲ್ಲಿ ಮಾರುಸವರು ಬರೀತಾರೆ ಪತ್ರದಲ್ಲಿ. ಒಂದು ಉತ್ತಮ ಉತ್ತಮದಾಗಿರುವುದನ್ನು, ಒಳ್ಳೆಯದನ್ನು ಮಾತ್ರ ಪ್ರೋತ್ಸಾಹಿಸಬೇಕು. ಇದರ ಹೊರತಾಗಿ ಕೆಟ್ಟದ್ದನ್ನು ಕುರಿತು ಪತ್ರದಲ್ಲಿ ಯಾವ ನುಡಿಗಳು ಇರಬಾರದು. ಅಂದರೆ ಸಾಮಾಜಿಕವಾಗಿ ಇರುವಂಥ ಪತ್ರ ಬರೆಯುವಂಥ ಒಂದು ಶೈಲಿಯನ್ನು ನಮಗೆ ಇಲ್ಲಿ ಮಾರ್ಗದರ್ಶನದ ಮೂಲಕ ತಿಳಿಸ್ತಾರೆ. ಇನ್ನು ಆ ಕೆಳಗಿನ ಬರಹ, ಆ ಬುದ್ಧನ ಉಪದೇಶ ಎಷ್ಟು ಅಮೂಲ್ಯವಾಗಿದೆ ನೋಡಿ. ಮನುಷ್ಯ ತನ್ನ ಸ್ವಂತದ ಒಳ್ಳೆಯದ, ತನ್ನಲ್ಲಿ ಒಂದು ಸ್ವಂತದ ಒಳ್ಳೆಯದು ಇದೆ ಎಂದು ಅರಿತುಕೊಂಡ ಮೇಲೆ, ಏನಾದರೂ ಒಂದು ಅರಿತುಕೊಂಡ ಮೇಲೆ ಸ್ವತಃ ಅವನು ತಾನು ಅದಕ್ಕಾಗಿ ತನ್ನನ್ನು ಶ್ರದ್ಧೆಯಿಂದ ಅರ್ಪಿಸಿಕೊಳ್ಳಬೇಕು. ತಾನೇ ಸ್ವತಃ ತನ್ನನ್ನು ಶ್ರದ್ಧೆಯಿಂದ ಆ ಒಳ್ಳೆಯದಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳಬೇಕು ಅನ್ನುವುದು ಬುದ್ಧನ ಉಪದೇಶ ಉಪದೇಶವು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.